ಸಾಮಾನ್ಯವಾಗಿ ಏನು ಹೇಳ್ತಾರೆ ಅಂದರೆ ಅವ್ರು ಮೊದಲು ನಂತರ ನಾವು ಅಂತ. ಇಲ್ಲಿ ಮೇಲು ಕೀಳು ಅಂತ ಹೇಳೋದಕ್ಕೂ ಅವ್ರು ಮೊದಲು ನಂತರ ನಾನು ಅಂತ ಹೇಳೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಅಮೇರಿಕದ ಆಗಿನ ಅಧ್ಯಕ್ಷರು ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡ್ನವರು, ಅವರು ಒಕ್ಕಲಿಗ ಅಂತ ಕ್ಲೈಮ್ ಮಾಡ್ತಾರೆ. ತಾರತಮ್ಯ ಮಾಡ್ತಾ ಇದ್ದೀವಿ ಅನ್ನೋ ಕಾರಣಕ್ಕೋಸ್ಕರ ಅವ್ರು ಹಿಂದುಳಿದಿರೋದಲ್ಲ, ಅವ್ರು ಹಿಂದುಳಿದಿರೋದು ಅವ್ರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯ ದೊರೆಯದ ಕಾರಣಕ್ಕೋಸ್ಕರ. ಈ ಜಾತಿಗಳೆಲ್ಲ ಒಟ್ಟು ಬೇರೆ ಬೇರೆ ಸಾವಿರ ನೂರಾರು ಜಾತಿಗಳಿದ್ದಿದ್ದು ಒಂದು ಸಿಸ್ಟಮ್ ಆಗಿ ವರ್ಕ್ ಮಾಡ್ತವೆ. ಎಲ್ರಿಗೂ ನಮಸ್ಕಾರ. ಮೊದಲಿಗೆ ನನಗೆ ಇಲ್ಲಿ ಬಂದು ನನ್ನ ಕೆಲವು ಅನಿಸಿಕೆಗಳನ್ನ ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ರಾಷ್ಟ್ರೋತ್ಥಾನ ಪರಿಷತ್, ಅದರಲ್ಲೂ ಮುಖ್ಯವಾಗಿ ಉಮೇಶ್ ಭಟ್ ಅವರಿಗೆ ನಾನು ನನ್ನ ವಂದನೆಗಳನ್ನು ಹೇಳಿ, ಕೃತಜ್ಞತೆಗಳನ್ನು ಹೇಳಿ ಇವತ್ತಿನ ವಿಷಯಕ್ಕೆ ನೇರವಾಗಿ ಬರ್ತೇನೆ. ಎಲ್ರಿಗೂ ಗೊತ್ತಿದೆ ಏನು ಅಂತ ಹೇಳಿದರೆ, ನಮ್ಮ ಭಾರತದ ಯಾವುದೇ ಒಂದು ಪ್ರಮುಖವಾದಂಥ ಚರ್ಚೆ ಬಂದಾಗ ಒಂದಲ್ಲ ಒಂದು ರೀತಿಯಲ್ಲಿ ಜಾತಿ ಅದರ ಒಂದು ಅಂಗವಾಗಿ ಬಂದೇ ಬರುತ್ತೆ. ಅದು ಎಕನಾಮಿಕ್ಸ್ ಆಗಿರಲಿ, ಪೊಲಿಟಿಕಲ್ ಸೈನ್ಸ್ ಆಗಿರಲಿ, ಸೋಷಿಯಾಲಜಿಯಲ್ಲಂತೂ ಬಿಡಿ, ಅದು ಜಾತಿ ಇಲ್ಲದೆ ನೀವು ಸೋಷಿಯಾಲಜಿ ಇರೋದಕ್ಕೆ ಸಾಧ್ಯ ಇಲ್ಲ, ಇಂಡಿಯನ್ ಸೋಷಿಯಾಲಜಿ. ನಾವು ಪೊಲಿಟಿಕಲ್ ಸೈನ್ಸ್ನಲ್ಲಿ ಪ್ರಾರಂಭದಿಂದಲೂ ಭಾರತದ ರಾಜಕೀಯ ವ್ಯವಸ್ಥೆ ಬಗ್ಗೆ, ಭಾರತದ ರಾಜಕೀಯದ ಬಗ್ಗೆ ಮಾತಾಡುವಾಗೆಲ್ಲ ಬಹಳ ಪ್ರಮುಖವಾಗಿ ಜಾತಿ ಮತ್ತು ರಾಜಕೀಯದ ನಡುವಿನ ಸಂಬಂಧ ಚರ್ಚೆ ಬರ್ತಾ ಇತ್ತು. ಇದನ್ನು ಭಾಳಷ್ಟು ವರ್ಷಗಳ ಕಾಲ ನಾನು ಇದನ್ನು ಪಾಠ ಮಾಡಿದ್ದೀನಿ. ಭಾರತದ ರಾಜಕೀಯ ವ್ಯವಸ್ಥೆಗೆ ಸಂಬಂಧಪಟ್ಟಂಗೆ ಉದಾಹರಣೆಗೆ ಪ್ರೊಫೆಸರ್ ರಜನಿ ಕೊತಾರಿ ಅನ್ನೋರ್ದೊಂದು ಭಾಳ ಫೇಮಸ್ ಸ್ಟೇಟ್ಮೆಂಟ್ ಇದೆ. ಅದನ್ನು ಇವತ್ತಿಗೂ ಒಂದು 2-3 ವರ್ಷಕ್ಕೊಂದ್ಸರಿ ಆದರೂ ಬೇರೆ ಬೇರೆ ವಿಶ್ವವಿದ್ಯಾಲಯದಲ್ಲಿ ಅದರ ಅವ್ರು ಕೊಟೇಶನ್ ಕೊಟ್ಟು ಇದು ಕಾಮೆಂಟ್ ಮಾಡಿ ಅಂತ ಪ್ರಶ್ನೆ ಕೇಳೇ ಕೇಳ್ತಾರೆ. ಅದೇನು ಕಾಮೆಂಟ್ ಅಂತ ಹೇಳಿದರೆ, ಅದು ಕೊಟೇಶನ್ ಏನಂತ ಹೇಳಿದರೆ, talking about Indian politics without reference to caste is like talking about an issue without a base. ಅಂದರೆ ನಿಮಗೆ ಇವತ್ತಿನ ರಾಜಕೀಯಕ್ಕೆ ಸಂಬಂಧಪಟ್ಟಾಗೆ ಈ ಕಾಸ್ಟ್ ಅನ್ನೋದು, ಜಾತಿ ಅನ್ನೋದು ಭಾರತದ ರಾಜಕೀಯದಲ್ಲಿ ಅದಕ್ಕೆ ಆಧಾರವಾಗಿದೆ. ಜಾತಿಯನ್ನು ಹೊರತುಪಡಿಸಿ ನೀವು ರಾಜಕೀಯವನ್ನು ಮಾತಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಅಷ್ಟರ ಮಟ್ಟಿಗೆ ಈ ಜಾತಿ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ಚರ್ಚೆಗೆ ಬರ್ತಾನೆ ಇದೆ. ಇದರ ಇತಿಹಾಸವನ್ನು ತಗೊಂಡು ನೋಡಿದರೆ ನಿಮಗೆ ಇದು ಇವತ್ತಿಂದಲ್ಲ ಕತೆ. ಜಾತಿ ಬಗ್ಗೆ ಬಹಳ ಆಸಕ್ತಿ ವಹಿಸಿ ಅಧ್ಯಯನ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದು ವಸಾಹತು ಕಾಲದಲ್ಲಿ. ಬ್ರಿಟಿಷ್ ಇವರು ಏನು ಇಲ್ಲಿಗೆ ಬಂದಂಥ ಬೇರೆ ಬೇರೆ ದೇಶ, ಭಾಳ ಮುಖ್ಯವಾಗಿ ಯುರೋಪಿಯನ್ ದೇಶಗಳಿಂದ ಭಾರತಕ್ಕೆ ಬಂದಂಥ ಪ್ರವಾಸಿಗರು ಮೊದಲಿಗೆ ಇದರ ಬಗ್ಗೆ ತುಂಬ ಬರೀತಾರೆ. ಅವರು ಕೊಟ್ಟಂಥ ಚಿತ್ರಣಗಳು ವಿಚಿತ್ರ ವಿಚಿತ್ರವಾಗಿದ್ದಾವೆ. ಅಂದರೆ ಬ್ರಾಹ್ಮಣರು ಅಂದರೆ ಯಾರು, ಕ್ಷತ್ರಿಯರು ಅಂದರೆ ಯಾರು, ಈ ಥರ ಯಾರೋ ಒಬ್ಬರು ಬಂದು ಬ್ರಾಹ್ಮಣರಲ್ಲಿ 7 ವರ್ಗಗಳಿದ್ದಾವೆ ಅಂತ ಒಬ್ಬ ಬಂದು ಬರೆದ್ರೆ, ಇನ್ನೊಬ್ಬರು ಬಂದು ಕ್ಷತ್ರಿಯದಲ್ಲಿ 590 ಭಾಗಗಳಿದ್ದಾವೆ ಅಂತ ಮತ್ತೊಬ್ಬರು ಬಂದು ಹೇಳ್ತಾರೆ. ಅಂದರೆ ಒಂದು ಈ ಭಾರತದ ಸಮಾಜವನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಬಹಳ ಮುಖ್ಯವಾಗಿ ಆಗಿನ ಕಾಲದಲ್ಲಿ, ವಸಾಹತು ಕಾಲದಲ್ಲಿ ಮುಖ್ಯವಾಗಿ ಆಶ್ರಯಿಸಿದ್ದು ಈ ಅವರು ಯಾವುದನ್ನು ನಾವು ರಿಲಿಜಿಯಸ್ ಗ್ರಂಥಗಳು ಅಂತ ಕರೆದ್ರಲ್ಲ, ಧಾರ್ಮಿಕ ಗ್ರಂಥಗಳು, ಅದನ್ನು ಆಧರಿಸ್ಕೊಂಡು ಭಾರತದ ಸಮಾಜವನ್ನು ಅರ್ಥ ಮಾಡ್ಕೊಳ್ಳೋಕೆ ಮೊದಲನೇ ಪ್ರಯತ್ನ ಮಾಡಿದ್ರು. ಈ ಮನುಧರ್ಮಶಾಸ್ತ್ರದಂಥ ಬೇರೆ ಬೇರೆ ಧರ್ಮಶಾಸ್ತ್ರಗಳು ಇದನ್ನೆಲ್ಲ ಇಟ್ಟುಕೊಂಡು, ಅದರಲ್ಲೂ ಭಾಳ ಪ್ರಮುಖವಾಗಿ ವರ್ಣಧರ್ಮವನ್ನು ಇಟ್ಟುಕೊಂಡು ಜಾತಿಗಳನ್ನು ವರ್ಣಧರ್ಮದ ಮೂಲದಿಂದ ಅರ್ಥ ಮಾಡ್ಕೊಳ್ಳೋಕೆ ಪ್ರಾರಂಭ ಮಾಡಿದರು. ಅದು ಒಂದು. ಎರಡನೇದು ಬಹಳ ಮುಖ್ಯವಾಗಿ ನಮಗೆ ಕಂಡು ಬಂದಿದೆ, ಇವತ್ತಿಗೂ ಅದರ ಪ್ರಭಾವ ಇರೋದು. ಎರಡು, ಜಾತಿಗಳನ್ನು ಒಂದು ಶ್ರೇಣೀಕರಣ ಮಾಡಿದ್ರು, ಹೈರಾರ್ಕಿಕಲ್ ಆರ್ಡ್ರಲ್ಲಿ ಇಡ್ತಾ ಹೋಗಿದ್ರು. ಇದು ಎರಡನೇ ಲಕ್ಷಣವನ್ನು ನೋಡ್ತಾ ಬರ್ತೀವಿ. ಅವ್ರು ಯಾಕೆ ಹಾಗಾಯಿತು, ಯಾಕೆ ಹಾಗೆ ಮಾಡಬೇಕಾಯ್ತು ಅನ್ನೋದನ್ನು ನಂತರ ಬರ್ತೀವಿ. ಬಟ್ ಯಾವ ರೀತಿ ಮಾಡಿದರು ಅಂತ ನೀವು ನೋಡ್ತಾ ಹೋದರೆ, ಇವತ್ತು ಆ ಶ್ರೇಣೀಕರಣವನ್ನು ಇಟ್ಟುಕೊಂಡೇ ನಾವು ಜಾತಿಗಳನ್ನು ಗುರುತಿಸ್ತಾ ಇದ್ದೀವಿ ಇವತ್ತಿಗೆ. ಅಂದರೆ ಇವತ್ತಿಗೂ ಸಹ ಜಾತಿ ಗಣತಿ ಜನ ಇದು ಇದೆಲ್ಲ ಮಾಡ್ತಾ ಇರಬೇಕು ಅಂತ ಹೇಳುವಾಗ ಈ ಶ್ರೇಣೀಕರಣ ಬಹಳ ಮುಖ್ಯವಾದಂಥ ಪಾತ್ರವನ್ನು ವಹಿಸುತ್ತೆ. ಅಂದರೆ ಈಗ ಒಂದು ಜಾತಿಗಳಿಗೆ ಸಂಬಂಧಪಟ್ಟಾಗೆ ಈ ವರ್ಣದಲ್ಲಿದ್ದಂಥ ಶ್ರೇಣೀಕರಣ ಇದೆಯಲ್ಲ, ಅದು ಆ್ಯಕ್ಚುಲಿ ನಮಗೆ ಗೊತ್ತಿರೋ ಮಟ್ಟಿಗೆ ಇದರಲ್ಲಿ ವರ್ಣದಲ್ಲಿ ಶ್ರೇಣೀಕೃತವಾದಂಥ ವರ್ಣವನ್ನು ನಮ್ಮಲ್ಲಿ ಚರ್ಚೆ ಮಾಡಲ್ಲ. 4 ವರ್ಣಗಳ ಬಗ್ಗೆ ಚರ್ಚೆ ಮಾಡೋದು, ಅದನ್ನು ಶ್ರೇಣೀಕೃತವಾಗಿ ಚರ್ಚೆ ಮಾಡೋದು ನನಗೆ ಗೊತ್ತಿದ್ದ ಮಟ್ಟಿಗೆ ಹಾಗೆ ಮಾಡೋಕ್ಕೆ ಸಾಧ್ಯ ಇಲ್ಲ. 4 ವರ್ಣಗಳು ಬೇರೆ ಬೇರೆ ಇದನ್ನು ಗುರುತಿಸ್ತಾರೆ. ಆದರೆ ಇದು ಶ್ರೇಣೀಕೃತವಾಗಿ ಇದು ಮೇಲಿಂದು, ಇದು ನಂತರ ಬರೋದು, ಇದ್ರ ನಂತರ ಬರೋದು ಅಂತ ಮಾಡ್ತಾ ಹೋಗಿದ್ದೆಲ್ಲ ಆ ಹಿನ್ನೆಲೆಯನ್ನು ಇಟ್ಟುಕೊಂಡು ನಮ್ಮ ಭಾರತದಲ್ಲಿ ಬರುವಂಥ ಅಸಂಖ್ಯಾತ ಜಾತಿಗಳನ್ನು ಹಾಗೆ ಗುರುತಿಸಲಿಕ್ಕೆ ಪ್ರಾರಂಭ ಮಾಡಿದರು. ಮಾಡುವಾಗ ನಿಮಗೆ ಈ ಜಾತಿ ಅನ್ನುವಂಥದ್ದು ಹೀಗೆ ಶ್ರೇಣೀಕೃತವಾಗಿ ಇರುತ್ತೆ ಅಂತ ತೀರ್ಮಾನಕ್ಕೆ ಬರಬೇಕಾದ್ರೆ ಅವನು ಇಲ್ಲಿ ಬಹಳ ಮುಖ್ಯವಾಗಿ ಯಾವುದೇ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಆ ವ್ಯವಸ್ಥೆ ಶ್ರೇಣೀಕೃತವಾಗಿರಬೇಕಾದ್ರೆ ಅದರ ಕೇಂದ್ರದಲ್ಲಿ ಅದನ್ನೆಲ್ಲ ಹಿಡಿದಿಡುವಂಥ ಒಂದು ಶಕ್ತಿ ಇರಬೇಕು, ಒಂದು ಸೆಂಟ್ರಲ್ ಫೋರ್ಸ್ ಇರಬೇಕು.
ಅದು ಯಾವುದು ಅಂದರೆ, ಇಲ್ಲಿ ಅವರು ಅರ್ಥ ಮಾಡ್ಕೊಂಡ ಮಟ್ಟಿಗೆ ಭಾರತದಲ್ಲಿ ಈ ರೀತಿಯ ಸಮಾಜದ ಬೇರೆ ಬೇರೆ ಥರದ ಹಲವಾರು ಗುಂಪುಗಳೆಲ್ಲ ಇದ್ದಾವೆ. ಇದನ್ನೆಲ್ಲ ಹಿಡಿದಿಡುವಂಥ ಒಂದು ಕೇಂದ್ರೀಕೃತವಾದಂಥ ಒಂದು ಶಕ್ತಿ ಅವರು ಅರ್ಥ ಮಾಡ್ಕೊಂಡಿದ್ದು ಯುರೋಪ್ನಲ್ಲಿದ್ದ ಹಾಗೆ ಇಲ್ಲಿ ಯಾವುದು ರಿಲಿಜಿಯನ್ ಅಂತ ಇದೆಯಲ್ಲ, ಆ ರಿಲಿಜಿಯನ್ನೇ ಇದನ್ನೆಲ್ಲ ಹಿಡಿದಿಟ್ಕೊಳ್ಳೋಕೆ ಸಾಧ್ಯ ಇರ್ಬೋದು. ಬ್ರಾಹ್ಮಣಿಸಮ್ ಅಂತ ಹೇಳ್ತೀವಲ್ಲ, ಬ್ರಾಹ್ಮಣವಾದ ಅಥವಾ ಬ್ರಾಹ್ಮಣ ಪುರೋಹಿತಶಾಹಿ ಇದೆಯಲ್ಲ, ಇದು ಅತ್ಯಂತ ಉನ್ನತವಾದಂಥ ಅತ್ಯಂತ ಇದರಲ್ಲಿ ಕೇಂದ್ರದಲ್ಲಿದೆ. ಅದು ನಿರ್ಮಿಸಿದ ರೀತಿ, ಅದು ರಚಿಸಿದ ರೀತಿಯಲ್ಲಿ ಸಮಾಜ ಬೇರೆ ಬೇರೆ ಜಾತಿಗಳು ತಮ್ಮ ತಮ್ಮ ಸ್ಥಾನವನ್ನು ಕಂಡುಕೊಂಡಿದ್ದಾವೆ. ಒಂದು ಕ್ರಮಬದ್ಧ ಜೋಡಣೆ ಇದೆ, ಶ್ರೇಣೀಕೃತವಾದಂಥ ಒಂದು ಕ್ರಮಬದ್ಧವಾದ ಜೋಡಣೆ ಇದೆ. ಮತ್ತು ಬೇರೆ ಬೇರೆ ಜಾತಿಗಳು ಅವುಗಳ ಸ್ಥಾನಮಾನ ಯಾವುದು ಅನ್ನೋದು ಇವನು ಥರ್ಸ್ಟನ್ ಒಂದು ಕಡೆ ಹೇಳ್ತಾನೆ. ಪ್ರತಿ ಜಾತಿಯ ಅದರ ಸ್ಥಾನಮಾನ ಯಾವುದು ಅನ್ನೋದು ಆ ಜಾತಿಗೂ ಬ್ರಾಹ್ಮಣರಿಗೂ ಯಾವ ರೀತಿಯ ಸಂಬಂಧ ಇದೆ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ಬ್ರಾಹ್ಮಣ ಸಮುದಾಯದ ಜೊತೆ ಆ ಜಾತಿಯ ಸಂಬಂಧ ಹೇಗಿದೆ ಅನ್ನೋದ್ರ ಆಧಾರದ ಮೇಲೆ ಆ ಜಾತಿಯ ಸ್ಥಾನಮಾನ, ಸಾಮಾಜಿಕ ಸ್ಥಾನಮಾನ ನಿರ್ಧಾರ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದನ್ನು ಆಧಾರವಾಗಿ ಇಟ್ಕೊಂಡಾಗ ಆ ನಂತರ 1830ರ ಹೊತ್ತಿಗೆ ಈ ಒಂದು ಭಾರತದ ಸಾಮಾಜಿಕ ಸ್ವರೂಪವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ಅಂದರೆ ಒಂದು ಏನು ಸಾರ್ವಜನಿಕ ನೀತಿಯನ್ನು, ಬ್ರಿಟಿಷ್ ವಸಾಹತುಶಾಹಿ ನೀತಿಯನ್ನು ರೂಪಿಸೋದಕ್ಕೆ ಭಾರತದ ಸಾಮಾಜಿಕ ವ್ಯವಸ್ಥೆಯನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಯಿತು. ಆಗ ಈ ಇಂಥ ಹಿನ್ನೆಲೆಯನ್ನು ಇಟ್ಕೊಂಡು ಅವರು ಹಿಂದೂಯಿಸಮನ್ನು ಅರ್ಥ ಮಾಡ್ಕೊಂಡಿದ್ದು ಒಂದು ರಿಲಿಜಿಯನ್ನಾಗಿ, ಅದರ ಕೇಂದ್ರ ಮುಖ್ಯವಾದಂಥ ಸತ್ವ, ಅದರ ಇಂಟಿಗ್ರಲ್ ಪಾರ್ಟ್ ಏನು ಅಂತ ಹೇಳಿದ್ರೆ ಹಿಂದೂಯಿಸಮ್ನ ಲಕ್ಷಣ ಜಾತಿ ವ್ಯವಸ್ಥೆ, ಕಾಸ್ಟ್ ಸಿಸ್ಟಮ್. ಅಂದರೆ ಈ ಜಾತಿಗಳೆಲ್ಲ ಒಟ್ಟು ಬೇರೆ ಬೇರೆ ನೂರಾರು ಜಾತಿಗಳಿದ್ದಿದ್ದು ಒಂದು ಸಿಸ್ಟಮ್ ಆಗಿ ವರ್ಕ್ ಮಾಡ್ತವೆ ಅಂತ. ಇಲ್ಲಿ ಸಿಸ್ಟಮ್ ಅನ್ನೋದನ್ನು ಸ್ವಲ್ಪ ನಾವು ಸಲ ಅರ್ಥ, ಇದು ಭಾಳ ಜನ ತುಂಬ ಕನ್ಫ್ಯೂಷನ್ ಮಾಡಿಕೊಂಡು ಇದು ನಾವು ಏನು ಹೇಳ್ತಾ ಇದ್ದೀವಿ ಅನ್ನೋದು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಭಾಳ ಗೊಂದಲದಲ್ಲಿ ಬೀಳೋಕೆ ಸಾಧ್ಯ. ಸಿಸ್ಟಮ್ ಅಂತ ಹೇಳಿದ್ರೆ ಕನ್ನಡದಲ್ಲಿ ವ್ಯವಸ್ಥೆ ಅಂತ ಮಾಡ್ತೀವಿ, ಪದ್ಧತಿ ವ್ಯವಸ್ಥೆ ಅಂತ. ಅದು ಯಾವುದು ನಿಜವಾದ ಅರ್ಥದಲ್ಲಿ ಸಿಸ್ಟಮ್ ಅನ್ನೋ ಇದನ್ನು ಕಾನ್ಸೆಪ್ಟನ್ನು ಸರಿ ಹಿಡಿದಿಡಲ್ಲ. ಯಾಕೆಂದರೆ ನಾವು ವ್ಯವಸ್ಥೆ ಅನ್ನೋದು ಬೇರೆ ಬೇರೆ ರೀತಿ ಬಳಸ್ತೀವಿ. ಈಗ ಮದುವೆ ಮನೇಲಿ ಊಟದ ವ್ಯವಸ್ಥೆ ಎಲ್ಲ ಚೆನ್ನಾಗಿತ್ತು ಅಂತಲೂ ಹೇಳ್ತೀವಿ, ಪದ್ಧತಿ ಅನ್ನೋದನ್ನು ಬೇರೆ ಬೇರೆ ರೀತಿಯಲ್ಲಿ ಪದ ಬಳಸ್ತೀವಿ. ಆದರೆ ಸಿಸ್ಟಮ್ ಅಂತ ಹೇಳೋದು ಸೋಷಿಯಲ್ ಸೈನ್ಸ್ನಲ್ಲಿ ಬಹಳ ಮುಖ್ಯವಾಗಿ, ಬಹಳ ಅತ್ಯಂತ ಸರಳವಾಗಿ ಹೇಳಬೇಕು ಅಂತ ಹೇಳಿದ್ರೆ ಆ ಸಿಸ್ಟಮ್ನಲ್ಲಿ ಬೇರೆ ಬೇರೆ ಭಾಗಗಳಿರ್ತವೆ, ಪ್ರತಿ ಭಾಗಕ್ಕೂ ಮತ್ತೊಂದು ಭಾಗಕ್ಕೂ ಸಂಬಂಧ ಇರುತ್ತೆ. ಯಾವುದನ್ನು ಜಾತಿ ಅಂತ ಕರಿತೀವಿ, ಜಾತಿಯ ಲಕ್ಷಣ ಏನು ಅಂತ ಹೇಳಿದರೆ ಸಾಮಾನ್ಯವಾಗಿ ಜನಜನಿತವಾಗಿರುವಂಥ ವ್ಯಾಖ್ಯಾನ ಸೋಷಿಯಾಲಜಿಯಲ್ಲಿ ಅವರು ಏನಪ್ಪ ಅಂತ ಹೇಳಿದರೆ caste is an endogamous group.
ಒಂದು ಅಂದರೆ ಅಲ್ಲಿ ಜಾತಿ ಒಳಗಡೆ ಒಳ ವಿವಾಹ ಆಗುವಂಥದ್ದು, ಸಹಭೋಜನ ಇರುವಂಥದ್ದು. ಸೊ ಈ ಥರದ ಒಂದು ಗುಂಪು ಒಂದು. ಆದರೆ ಜಾತಿಯನ್ನು ಹಾಗೆ ಗುರುತಿಸ್ತಾ ಹೋಗುವಾಗ ಇಲ್ಲಿ ಒಂದೇ ಥರದ ಈ ಥರದ ಪದ್ಧತಿಗಳು, ಆಚಾರ ವಿಚಾರಗಳು ಇರುವಂಥದ್ದು ಬೇರೆ ಬೇರೆ ಜಾತಿಗಳವ್ರಿಗೆ ಕಂಡು ಬರ್ತವೆ. ಅಂದರೆ ಒಂದು ಜಾತಿಯ ಆಚರಣೆ ಅದೊಂದು ಜಾತಿಗೆ ಮಾತ್ರ ಸೀಮಿತವಾಗಿಲ್ಲ. ಕೆಲವು ಆಚರಣೆಗಳು ಹಲವಾರು ಜಾತಿಗಳು ಹಂಚಿಕೊಂಡಿದ್ದಾರೆ. ಈ ಎಲ್ಲ ಕೆಲವು ಸಮಾನವಾದ ಆಚರಣೆಗಳನ್ನು ಇಟ್ಟುಕೊಂಡು ಒಂದು ಜಾತಿಯನ್ನು ಗುರುತಿಸಬೇಕು. ಆದರೆ ಅವನ್ನು ಒಂದು ಜಾತಿ ಅಂತ ಗುರುತು ಮಾಡೋಕ್ಕಾಗಲ್ಲ ನಿಮಗೆ. ಯಾಕೆಂದರೆ ಅದರೊಳಗಡೆ ನೀವು ಬೇರೆ ಬೇರೆ ಡೆಫಿನೇಷನ್ ಕೊಡ್ತೀರಲ್ಲ, ಒಳ ವಿವಾಹ ಅನ್ನುವಂಥದ್ದು, ಅದು ನಡೆಯಲ್ಲ. ಈಗ ಲಿಂಗಾಯತರು ಅನ್ನೋದೊಂದು ಜಾತಿ ಅಂತಾದರೆ ಲಿಂಗಾಯತರಲ್ಲಿ ಉಪಜಾತಿಗಳು ಗುರುತಿಸ್ಕೊಳ್ತಾ ಬರ್ತಾರೆ. ಈಗ ಬೇರೆ ಬೇರೆ ಅದಕ್ಕೆ ಬಗ್ಗೆ ಸಿಕ್ಕ ಬೇರೆ ಬೇರೆ ರೀತಿಯಲ್ಲಿ ಒಪಿನಿಯನ್ ಇದೆ. ಕೆಲವರು 42, 43 ಗುರುತಿಸಿದ್ದಾರೆ, ಇನ್ನು ಕೆಲವರು ಇಲ್ಲ ಅದಕ್ಕಿಂತಲೂ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇವರಲ್ಲಿ ಬೇರೆ ಬೇರೆ ಜಾತಿಗಳು ಬರುವಾಗ ಆ ಜಾತಿಯನ್ನು ಲಿಂಗಾಯತರು ಉಪಜಾತಿ ಅಂತ ಪರಿಗಣಿಸಬೇಕಾದ್ರೆ ನಮಗೆ ಒಂದು ಜಾತಿ ಮತ್ತು ಉಪಜಾತಿ ಅಂತ ಡಿಫರೆನ್ಸ್ ಗೊತ್ತಾಗಬೇಕಾದ್ರೆ ಆ ಡಿಫರೆನ್ಸನ್ನು ಭಾಳ ಸ್ಪಷ್ಟಪಡಿಸೋದು ಅಗತ್ಯ ಇದೆ. ನಿಮಗೆ ಯಾವುದನ್ನು ಜಾತಿ ಮತ್ತು ಯಾವುದನ್ನು ಉಪಜಾತಿ ಅಂತ ಹೇಳ್ತೀವಿ ಅಂತ ಹೇಳುವಾಗ. ಆದರೆ ಸೋಷಿಯಾಲಜಿಯಲ್ಲಿ ನೀವು ನೋಡುವಾಗೆಲ್ಲ ಉಪಜಾತಿಗೆ ಏನೇನು ಲಕ್ಷಣಗಳಿದಾವೋ ಅದೆಲ್ಲ ಜಾತಿಯ ಲಕ್ಷಣಗಳೇ. ನೀವು ಜಾತಿಗೆ ಏನೇನು ಡೆಫಿನೇಷನ್ ಕೊಡ್ತೀರಲ್ಲ ಅದೆಲ್ಲವೂ ಉಪಜಾತಿಗಳಿಗೆ ಅಪ್ಲೈ ಆಗುತ್ತೆ. ಅಂದರೆ ಹಾಗಿದ್ದುಕೊಂಡು ಸಹ ನೀವು ಜಾತಿ ಮತ್ತು ಉಪಜಾತಿ ಅಂತ ಹೇಗೆ ಡಿಸ್ಟಿಂಕ್ಷನ್ ಮಾಡ್ತೀರಿ? ಇದಕ್ಕೆ ಇವತ್ತಿಗೂ ಉತ್ತರ ಇಲ್ಲ, ಇವತ್ತಿಗೂ ಸಿಗೋಕ್ಕೆ ಸಾಧ್ಯ ಇಲ್ಲ ನಿಮ್ಗೆ ಅದಕ್ಕೆ ಉತ್ತರ. ಯಾಕೆಂದರೆ ವಾಸ್ತವದಲ್ಲಿ ನಿಮಗೆ ಈಗ ಸಾದರು, ನೊಣಬರು, ಬಣಜಿಗರು, ಗಾಣಿಗರು ಬೇಕಾದಷ್ಟಿದೆ. ಕ್ಷೌರಿಕರಿಂದ ಹಿಡಿದು ಬೇರೆ ಬೇರೆ ಥರದ ಎಲ್ಲರೂ ಇದ್ದಾರೆ ಲಿಂಗಾಯತರಲ್ಲಿ. ಅವರಲ್ಲಿ ಗಾಣಿಗರೊಳಗೆ ಹೋದರೆ ಮತ್ತು ಬರೀ ಇಷ್ಟೇ ಅಲ್ಲ, ಉಪಜಾತಿ ಮಾತ್ರ ಅಲ್ಲ, ಉಪ ಉಪಜಾತಿಗಳು ಇದ್ದಾವೆ, ಸಬ್ ಸಬ್ ಕಾಸ್ಟ್ ಅಂತ ಬಳಸ್ತಾರೆ. ಗಾಣಿಗರಲ್ಲಿ ಕರಿಗಾಣಿಗರು, ಸಜ್ಜನರು, ಈ ಥರದ್ದು. ಅದರೊಳಗಡೆನೂ ಪ್ರತಿ ಜಾತಿಗೂ ನೀವು ಮೇಲೆ ಒಟ್ಟಾರೆ ಜಾತಿಗೆ ಏನು ಲಕ್ಷಣ ಹೇಳ್ತೀರಲ್ಲ ಅದೇ ಲಕ್ಷಣಗಳು ಇಲ್ಲೂ ಇದೆ. ಸೊ ಹಾಗಾದರೆ ನಿಮಗೆ ಒಂದು ಸಮಾನವಾದಂಥ ಅಂಶ ಇರಬೇಕು. ಇಷ್ಟು ಜನನ ಲಿಂಗಾಯತರು ಅಂತ ಕರಿಬೇಕಾದ್ರೆ ನಿಮಗೆ ಸಮಾನವಾಗಿ ಲಿಂಗಾಯತರು ಅಂತ ಹೇಳ್ಬೇಕಾದ್ರೆ ಇಷ್ಟು ಜಾತಿಗೆ ಸಮಾನವಾದ ಅಂಶ ಇರಬೇಕು. ಯಾವುದು? ಆಗ ಬ್ರಿಟಿಷ್ ಕಾಲದಲ್ಲಿ ಇದನ್ನು ಇದು ಮಾಡೋಕ್ಕೆ ಶುರು ಮಾಡಿದ್ದು ಒಂದು, ಕೆಲವರು ಏನು ಆರ್ಗ್ಯೂ ಮಾಡಿದ್ರು, ಲಿಂಗಧಾರಣೆ ಅಂತ.
ಲಿಂಗಧಾರಣೆ ಮಾಡಿಕೊಂಡವರು ಲಿಂಗಾಯತರು. ಮತ್ತು ನಾನ್ ವೆಜ್ ತಿಂದ, ಇದು ಬರೀ ಅಷ್ಟೇ ಅಲ್ಲ, ನಮ್ಮಲ್ಲಿ ಈ ಮೈಸೂರು ಮಹಾರಾಜರ ಕಾಲದಲ್ಲಿ ಮೈಸೂರಿನಲ್ಲಿ ಬ್ರಾಹ್ಮಣೇತರ ಚಳುವಳಿ ಅಂತ ನಡೀತು. ಅಲ್ಲಿ ಈ ಚಳುವಳಿ ನಡೆದು ಇದಕ್ಕೆ ನಮಗೂ ಬ್ರಾಹ್ಮಣರಿಗೆ ಅಲ್ಲದೆ ಇದ್ದ ಬ್ರಾಹ್ಮಣೇತರಿಗೂ ರೆಪ್ರೆಸೆಂಟೇಷನ್ ಕೊಡಬೇಕು ಅಂತ ಮೈಸೂರು ಮಹಾರಾಜರೆಲ್ಲ ಕೇಳಿ ಅದೆಲ್ಲ ನಿಮಗೆ ಗೊತ್ತಿದೆ. ಅದಕ್ಕೋಸ್ಕರ ಇವರು ವಿಶ್ವೇಶ್ವರಯ್ಯ ರಿಸೈನ್ ಮಾಡಬೇಕಾಯ್ತು. ಎಲ್ಲ ಮಾಡಿ ಒಂದು ಮೈಸೂರು ಮಹಾರಾಜರು ಒಂದು ಕಮಿಷನ್ ಅಪಾಯಿಂಟ್ ಮಾಡ್ತಾರೆ, ಸರ್ ಸಿ ಮಿಲ್ಲರ್ಸ್ ಕಮಿಟಿ ಅಂತ, ಲೆಸ್ಲಿ ಸಿ ಮಿಲ್ಲರ್ ಕಮಿಟಿ ಅಂತ. ಆ ಕಮಿಟಿ ತೀರ್ಮಾನ ಮಾಡುತ್ತೆ ಬ್ರಾಹ್ಮಣರನ್ನು ಹೊರತುಪಡಿಸಿ ಉಳಿದವರೆಲ್ಲರೂ ಹಿಂದುಳಿದವರು. ಸೊ ಅದ್ರ ಪ್ರಕಾರ ಇವರು ಉಳಿದವ್ರಿಗೆಲ್ಲ ಇದು ಮಾಡ್ತಾರೆ. ಆಗ ಈ ಜಾತಿ ಅಸೋಸಿಯೇಷನ್ ಹುಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಮೊದಲಿಗೆ ಬಿಗಿನಿಂಗ್ನಲ್ಲಿ 1919 1920ನಲ್ಲಿ ಆವಾಗ ಅಖಿಲ ಭಾರತ ವೀರಶೈವ ಮಹಾಸಭೆ, ಒಕ್ಕಲಿಗರ ಸಂಘ ಇವೆಲ್ಲ ಆಗ ಹುಟ್ಕೊಂಡಿತ್ತು. ಆ ಹುಟ್ಕೊಂಡಾಗ ಒಕ್ಕಲಿಗರ ಸಂಘ ಅಂತ ಮಾಡುವಾಗ ಆವಾಗೊಂದು ದೊಡ್ಡ ಪ್ರಶ್ನೆ ಬರ್ತದೆ, ಒಕ್ಕಲಿಗರು ಯಾರು? ಅದರಲ್ಲಿ ಗುಂಡೇಗೌಡರು ಅಂತ ಒಬ್ಬರು ಅದರಲ್ಲಿ ಅದು ಲೇಖನ ಬರೀತಾರೆ. ಆ ಲೇಖನದಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಯಾರ್ಯಾರು ಒಕ್ಕಲ್ತನ ಮಾಡ್ತಾಯಿದ್ದಾರೋ ಅವರೆಲ್ಲ ಒಕ್ಕಲಿಗರು. ಸೊ ಆ ಪ್ರಕಾರ ಆ ಸಮಯದಲ್ಲಿ ಅಗ್ರಿಕಲ್ಚರ್ ಇದರಿಂದ ಹಿನ್ನೆಲೆಯಿಂದ ಬಂದಂಥವ್ರು ಎಲ್ಲರೂ ಒಕ್ಕಲಿಗರು. ಅದು ಇನ್ನೂ ಮುಂದುವರೆದು ಬರೀತಾರೆ. ಅದು ಭಾರತಕ್ಕೆ ಮಾತ್ರ ಸೀಮಿತವಾಗಿರ್ಬೇಕಂತಿಲ್ಲ. ಆಗಿನ ಟೈಮ್ನಲ್ಲಿ ಅಮೇರಿಕದ ಆಗಿನ ಅಧ್ಯಕ್ಷರು ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡ್ನವರು, ಅವರು ಒಕ್ಕಲಿಗ ಅಂತ ಕ್ಲೈಮ್ ಮಾಡ್ತಾರೆ. ಅಂದರೆ ಹಾಗಾದರೆ ಲಿಂಗಾಯತರಲ್ಲೂ ಒಕ್ಕಲಿಗರು ಇದ್ದಾರಲ್ಲ, ಬ್ರಾಹ್ಮಣರಲ್ಲೂ ಬ್ರಾಹ್ಮಣರದ್ದು ಬಂದಿಲ್ಲ ಅಲ್ಲಿ. ಅವ್ರಿಗೆ ಬಹುಶಃ ಅವಾಗ ಅವ್ರಿಗೆ ಗೊತ್ತಿಲ್ಲ, ಲಿಂಗಾಯತರಲ್ಲೂ ಒಕ್ಕಲ್ತನ ಮಾಡೋರು ಭಾಳ ಇದಾರಲ್ಲ ಅಂತ ಹೇಳುವಾಗ ಆವಾಗ ಮತ್ತೊಂದೇ ಇದು ಬರ್ತದೆ ವ್ಯಾಖ್ಯಾನ. ಯಾರು ಒಕ್ಕಲ್ತನ ಮಾಡಿ ವೆಜಿಟೇರಿಯನ್ ಆಗಿದಾರೋ ಅವ್ರು ಲಿಂಗಾಯತರು, ಒಕ್ಕಲ್ತನ ಇದ್ಕೊಂಡು ನಾನ್ ವೆಜ್ ಆಗಿರೋ ಜಾತಿಗಳೆಲ್ಲ ಒಕ್ಕಲಿಗರು. ಆದರೆ ಇಲ್ಲಿ ಇನ್ನೊಂದು ಇದು ಈ ಥರದ್ದು ಬಂತಲ್ಲ, ಇಲ್ಲಿ ಬ್ರಿಟಿಷರ ಕಾಲದಲ್ಲಿ ಲಿಂಗಧಾರಣೆ ಅಂತ ಬಂದಾಗ ಆಗ ಹೆಚ್ಚು ಫೀಲ್ಡ್ ವರ್ಕ್ ನಡೆದಿಲ್ಲ, ಆವಾಗ ಇದನ್ನು ಹೆಚ್ಚು ಜನ ಕ್ವಶನ್ ಮಾಡಲಿಲ್ಲ. ಆದರೆ ಬರ್ತಾ ಬರ್ತಾ ಕ್ರಮೇಣವಾಗಿ ತುಂಬ ಜಾತಿಗಳು ಲಿಂಗಾಯತರು ಅಲ್ಲದೆ ಇದ್ದವ್ರು ಲಿಂಗಧಾರಣೆ ಮಾಡ್ಕೊಳ್ಳೋ ಜಾತಿಗಳು ಬೇಕಾದಷ್ಟು ಸಿಗ್ತವೆ. ಫೀಲ್ಡ್ ವರ್ಕ್ನಲ್ಲಿ ನಮಗೆ ಬೇಕಾದಷ್ಟು ಸಿಗ್ತದೆ. ಉದಾಹರಣೆಗೆ ಈ ಕೆಲವು ಕಡೆ ಮೈಸೂರಿನ ಕೆಲವು ಕಡೆ ಮಾದಿಗರು ಲಿಂಗಧಾರಣೆ ಮಾಡ್ಕೊತಾರೆ, ಲಿಂಗ ಪೂಜೆ, ಲಿಂಗಾಯತರಾಗೆ ಲಿಂಗ ಪೂಜೆ ಮಾಡ್ತಾರೆ, ಮಾಲ ಮಾದಿಗರು, ಮಾಲ ಜಂಗಮರು ಈ ಥರದ್ದೆಲ್ಲ ಮಾಡ್ತಾರೆ. ಹಾಗೇನೆ ಬೇರೆ ಕುರುಬ್ರಲ್ಲೂ ಲಿಂಗಧಾರಣೆ ಮಾಡ್ಕೊಳ್ಳೋದಿದೆ. ಅದರಲ್ಲಿ ಭಾಳ ಮುಖ್ಯವಾಗಿ ಕುರುಬ್ರಲ್ಲಿ ಒಂದು ಸಬ್ ಕಾಸ್ಟ್ ಅಂತ ಏನು ಹೇಳ್ತೀವಲ್ಲ, ಒಡೆಯರ್ ಅಂತ, ಅವರು ಲಿಂಗ ಪೂಜೆ ಮಾಡೋದಿದೆ. ಸೊ ಹಾಗಾದ್ರೆ ನಿಮಗೆ ಲಿಂಗಧಾರಣೆ ಇಟ್ಕೊಂಡು ಅವ್ರನ್ನೆಲ್ಲ ಲಿಂಗಾಯತರು ಅಂತ ಹೇಳಕ್ ಬರಲ್ಲ. ಯಾರನ್ನ ಲಿಂಗಾಯತರು ಅಂತ ಕರಿಬೇಕು ಅನ್ನೋದು ಇವತ್ತಿಗೂ ಕ್ಲಿಯರ್ ಆಗಿ ಡೆಫಿನೇಷನ್ ಇಲ್ಲ. ಆ ಜಾತಿಗಳನ್ನೆಲ್ಲ ಒಟ್ಟು ಲಿಂಗಾಯತರು ಅಂತ ಯಾಕೆ ಕರಿಬೇಕು? ಬಹುಶಃ ಬ್ರಾಹ್ಮಣರಲ್ಲೂ ಇದೇ ಸಮಸ್ಯೆ ಬರುತ್ತೆ. ಬ್ರಾಹ್ಮಣರಿಗೆಲ್ಲ ಕಾಮನ್ ಆಗಿರುವಂಥದ್ದು ಯಾರು ಎಲ್ಲರನ್ನೂ ಸೇರಿ ಬ್ರಾಹ್ಮಣರು ಅಂತ ಯಾವ್ದನ್ನು ಕರಿತೀರಿ, ಗುರುತಿಸ್ತೀರಿ?
ಉಪನಯನ.
ಉಪನಯನ ಬ್ರಾಹ್ಮಣರು ಅಲ್ಲದೆ ಇದ್ದ ಜಾತಿಗಳಲ್ಲೂ ಇರೋದು ಇದೆ.
ಅದಕ್ಕೂ. ಸೊ ಹಾಗಾಗಿ ನಿಮಗೆ ಆ ಥರದ್ದೆಲ್ಲ ಇಟ್ಟುಕೊಂಡು ನೀವು ಫೀಲ್ಡ್ ವರ್ಕ್ ಎಲ್ಲ ಹೋಗಿದ್ರೆ ನಿಮ್ಗೆ ಅದು ಸಿಗೋದೇ ಇಲ್ಲ, ನಿಮ್ಮ ಕ್ಲಾಸಿಫಿಕೇಷನ್ನೇ ಸಿಗೋದಿಲ್ಲ. ಒಂದು. ಎರಡನೇದು, ಜನ ತಮ್ಮನ್ನು ತಾವು ಮೇಲು ಕೀಳು ಅಂತ ನೋಡ್ಕೊಳ್ತಾರ. ಇಲ್ಲಿ ಫೀಲ್ಡ್ ವರ್ಕ್ನಲ್ಲಿ, ನಮ್ಮ ಯೂನಿವರ್ಸಿಟಿನಲ್ಲಿ ಮಾಡಿದ ಫೀಲ್ಡ್ ವರ್ಕ್ನಲ್ಲಿ ತುಂಬ ಹಳ್ಳಿಗಳೆಲ್ಲ ಹೋಗಿ ನೋಡಿದ್ದಾರೆ. ತಾವು ಮೇಲು ಅವ್ರು ಕೀಳು ನಾವು ಮೇಲು ಅಂತ ಎಲ್ಲೂ ಜನಗಳು ಗುರುತಿಸ್ಕೊಳ್ಳೋದು ನಮಗೆ ಸಿಕ್ಕಿಲ್ಲ. ಸಾಮಾನ್ಯವಾಗಿ ಏನು ಹೇಳ್ತಾರೆ ಅಂದರೆ ಅವ್ರು ಮೊದಲು ನಂತರ ನಾವು ಅಂತ. ಇಲ್ಲಿ ಮೇಲು ಕೀಳು ಅಂತ ಹೇಳೋದಕ್ಕೂ ಅವ್ರು ಮೊದಲು ನಂತರ ನಾನು ಅಂತ ಹೇಳೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಅಂದರೆ ನಿಮಗೆ ಇವರ ವ್ಯಾಖ್ಯಾನ ಹೀಗಾಗಿರೋದಿದ್ರೆ, ಅಂದರೆ ಒಂದು ಬ್ರಾಹ್ಮಣ ಪುರೋಹಿತಶಾಹಿ ಇದೆ, ಅದು ಶ್ರೇಷ್ಠ, ಅದನ್ನು ಉಳಿದವರೆಲ್ಲ ಒಪ್ಕೊಂಡಿದ್ದಾರೆ ಅಂತ ಇದ್ದಿದ್ದರೆ ನಮ್ಗೆ ಆ ಕತೆಗಳು ಹಾಗೆ ಬರಬೇಕಾಗಿತ್ತು. ಆ ಥರದ ಹುಟ್ಟಿನ ಕತೆಗಳಲ್ಲಿ ಬೇರೆ ಬೇರೆ ಜಾತಿಗಳ ಕತೆಗಳಲ್ಲಿ ಇದೇ ಥರ ಬರಬೇಕಾಗಿತ್ತು. ಬಟ್ ಅದಕ್ಕೆ ವಿಚಿತ್ರವಾಗಿ ಬೇರೆ ಬೇರೆ ಥರದ್ದೇ ಇದೆ. ಅಂದರೆ ಭಾಳ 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 ವಿಚಿತ್ರವಾದ ಒಂದು ಕತೆ ನಮಗೆ ಸಿಕ್ಕಿದ್ದು ಲಿಂಗಾಯತರ ಬಗ್ಗೆ. ಮಾದಿಗರು ಮೈಸೂರು ಹತ್ರ ಇದೆ. ಅವರು ಹೇಳೋ ಪ್ರಕಾರ ಮೂಲಭೂತವಾಗಿ ನಾವೇ ಲಿಂಗಾಯತರು, ನಾವೇ ಲಿಂಗ ಕಟ್ಕೊಳ್ತಾ ಇದ್ವಿ. ಆದರೆ ನಮ್ಮ ಕಸುಬು ಸತ್ತ ದನಗಳನ್ನ ತಗೊಂಡು ಹೊರಗಡೆ ಹಾಕೋದು, ತಗೊಂಡ್ಬಿಡೋದು. ಯಾವುದೋ ಒಂದು ಗುಡ್ಡದ ಮೇಲೆ ಲಿಂಗಾಯತರ ಮನೆಗಳಿದ್ವು. ಆವಾಗ ಅವರು ಯಾವುದೋ ದನ ಸತ್ತೋಗಿತ್ತು, ನಮಗೆ ಸತ್ತ ದನ ತಗೊಂಡೋಗಿ ಅಂತ ಹೇಳಿದರು. ನಾವು ಆ ದನ ತಗೊಂಡು ಗುಡ್ಡದ ಮೇಲಿಂದ ಕೆಳಗೆ ಬರಬೇಕಾದ್ರೆ ಕಟ್ಟಿದ ಲಿಂಗ ಎಲ್ಲಿ ತಡೆಯುತ್ತೆ ಅಂತ ಲಿಂಗ ಬಿಚ್ಚಿಟ್ಟು ಗಿಡಕ್ಕೆ ಕಟ್ಟಿ ಆಮೇಲೆ ದನ ತಗೊಂಡು ಇದು ಮಾಡಿದ್ವಿ. ನಾವು ಬರೋ ಅಷ್ಟೊತ್ತಿಗೆ ಇವ್ರು ಲಿಂಗ ಕತ್ಕೊಂಡು ಅವರೇ ಓಡೋಗ್ಬಿಟ್ಟಿದ್ರು. ಈ ಥರದ ಕಥೆಗಳೆಲ್ಲ ಬರ್ತದೆ. ಅಂದರೆ ಸುಳ್ಳು ಸರಿ ಪ್ರಶ್ನೆ ಬೇರೆ, ಬಟ್ ಈ ಕಥೆಗಳು ಹೇಗೆ ಉಳ್ಕೊಂಡು ಯಾಕೆ ಬರ್ತವೆ? ಈ ಥರದ್ದು ತುಂಬ ಕಥೆಗಳಲ್ಲಿ ಪ್ರತಿಯೊಂದು ನನಗೆ ಸುಮಾರು ಮರ್ತೋಗಿದೆ. ತುಂಬ ಕಥೆಗಳಲ್ಲಿ ಬರುವಂಥದ್ದು ನಾವು ಮೊದಲು ಹೇಗಿದ್ವಿ, ಅತ್ಯಂತ ಶ್ರೇಷ್ಠವಾಗಿದ್ವಿ, ಕಾಲಕ್ರಮೇಣ ಏನೇನೋ ಮಾಡಿದ್ವಿ. ತುಂಬ ಕಥೆಗಳಲ್ಲಿ ಅವ್ರದ್ದೇ ತಪ್ಪದು, ಬೇರೆಯವ್ರದ್ದಲ್ಲ ಕಥೆಗಳಲ್ಲಿ ಬರೋದು. ಸರಿ ಆಚರಣೆಯನ್ನು ಸರಿ ಮಾಡದೇ ಇದ್ದಿದ್ದರಿಂದಾಗಿ ನಾವು ಹೀಗಾಗಿದ್ವಿ ಅಂತೆಲ್ಲ ಬರುತ್ತೆ. ಆಮೇಲೆ ನಿಮಗೆ ಲಿಂಗಾಯತರಲ್ಲಿ ಸಂಬಂಧಪಟ್ಟಾಗೆ ಈ ಬೇರೆ ಬೇರೆ ಥರದ ಇದಿದೆಯಲ್ಲ, ಬೇರೆ ಬೇರೆ ಜಾತಿಯಿಂದ ಲಿಂಗಾಯತರಾಗಿ ಲಿಂಗಧಾರಣೆಯನ್ನು ಮಾಡಿಕೊಂಡು ಇದನ್ನು ಈ ಬ್ರಾಹ್ಮಣಿಸಮ್ನ ಇಟ್ಕೊಂಡು, ಹಿಂದೂ ರಿಲಿಜನ್ ಇಟ್ಕೊಂಡು ಈ ಥರದ ಬೇರೆ ಜಾತಿಗಳನ್ನ ಅರ್ಥ ಮಾಡ್ಕೊಂಡು ಹೋಗುವಾಗ ಆ ಹಿನ್ನೆಲೆಯಲ್ಲಿ ಲಿಂಗಾಯತರ ಬಗ್ಗೆ ಕೊಟ್ಟಿರೋ ಇಂಟರ್ಪ್ರಿಟೇಷನ್ ಏನು ಅಂತ ಹೇಳಿದರೆ, ಭಾಳ ಮುಖ್ಯವಾಗಿ ಇದೊಂದು ಪ್ರೊಟೆಸ್ಟೆಂಟ್ ರಿಲಿಜಿಯನ್. ಅಂದರೆ ಬ್ರಾಹ್ಮಣಿಸಮ್ನ, ಬ್ರಾಹ್ಮಣ ಪುರೋಹಿತಶಾಹಿಯ ಪ್ರತಿಭಟನೆಯಾಗಿ ಹುಟ್ಕೊಂಡಿದ್ದ ರಿಲಿಜಿಯನ್.
ಅಂತ ಹೇಳಿ ಬರ್ತಾರೆ. ಸೊ ಆ ಇಂಟರ್ಪ್ರಿಟೇಷನ್ ಪ್ರಕಾರ ಇವರು Basavanna Luther, Martin Luther, Mekantha Ramaiah Erasmus, ಈ ಥರದ್ದು ಎಲ್ಲ ಕಂಪೇರ್ ಮಾಡಿ ಕತೆಗಳನ್ನೆಲ್ಲ ಇದೆ ಅಲ್ಲ, ಇಂಟರ್ಪ್ರಿಟೇಷನ್ ಕತೆ ಅಲ್ಲ, ಆ್ಯಕ್ಚುಲಿ ಭಾಳ ಸೀರಿಯಸ್ ಆದಂಥ ಸೈಂಟಿಫಿಕ್ ಲೇಖನಗಳು ಬರೆದಿದ್ದೆಲ್ಲ ಇದು ಈ ಥರದ್ದು ಮಾಡಿ. ಸೊ ಅಲ್ಲಿ ಇದು ಹೀಗೆ ಬರೀತಾ ಇದ್ದಾರೆ, ಹೀಗೆ ಬರ್ಕೊಂಡಿದ್ದವ್ರು ಅವರೇ ಅಲ್ಲೇ ಹಾಗೆ ಆ ಥರ ಇಂಟರ್ಪ್ರಿಟೇಷನ್ ಕೊಟ್ಟವರೇ. ಬೇರೆ ಬೇರೆ ಲಿಂಗಾಯತರಲ್ಲಿ ಬರುವಂಥ ಬೇರೆ ಬೇರೆ ಜಾತಿಗಳು ಬಂದಾಗ ಬೇರೆ ಅಂಶಗಳನ್ನು ಗುರುತಿಸ್ತಾರೆ. ಉದಾಹರಣೆಗೆ ವಿಲ್ಸನ್ ಅನ್ನೋರು ಬನಿಯಾ ಅಂತ ಒಂದು ಜಾತಿ ಲಿಂಗಾಯತರಾಗಿರೋದು ತೋರಿಸ್ತಾರೆ. ಅದರಲ್ಲಿ ಹೇಳ್ತಾರೆ ಬನಿಯಾ ಜಾತಿ ಇದೆ, ಲಿಂಗಾಯತರು ಅವರು ಲಿಂಗಾಯತರು ಹೌದು, ಹಿಂದೂಗಳು ಹೌದು. ಅವರು ತಮ್ಮ ಕಸುಬನ್ನು ಯಾವತ್ತೂ ಬಿಟ್ಟುಕೊಟ್ಟು ಬಂದಿಲ್ಲ, ಮೂಲ ಕಸುಬನ್ನು ಹಾಗೆ ಉಳಿಸ್ಕೊಂಡಿದ್ದಾರೆ, ಲಿಂಗಾಯತ ಧರ್ಮವನ್ನು ಒಪ್ಕೊಂಡಿದ್ದಾರೆ, ಆದರೆ ಹಿಂದೂ ಇದನ್ನು ಭಾಗವಾಗಿ ಉಳ್ಕೊಂಡು ಬಂದಿದ್ದಾರೆ. ಇನ್ನೊಂದು ಬಹಳ ಮುಖ್ಯವಾಗಿ ಬೇರೆ ಬೇರೆ ಜಾತಿಯಿಂದ ಬಂದಂಥ ಲಿಂಗಾಯತರಲ್ಲಿ ಇವತ್ತಿಗೂ ಆ ಸಮಸ್ಯೆ ಹಾಗೆ ಉಳ್ಕೊಂಡು ಬಂದಿದೆ. ಆ ಹಳೆ ಜಾತಿಯ ಆಚರಣೆಗಳನ್ನು ಬಿಟ್ಟಿಲ್ಲ. ಯಾವ್ಯಾವ ಮೂಲ ಜಾತಿಗಳಿಂದ ಬಂದಿದ್ರಲ್ಲ ಆ ಜಾತಿ ಆಚರಣೆಗಳನ್ನು ಇಟ್ಟುಕೊಂಡು ಲಿಂಗಧಾರಣೆ ಮಾಡಿಕೊಂಡು ಲಿಂಗ ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಅಂದರೆ ಬಹುಶಃ ಮೂಲದಲ್ಲಿದ್ದಂಥ ನಾನ್ ವೆಜಿಟೇರಿಯನ್ ಬಿಟ್ಟು ವೆಜಿಟೇರಿಯನ್ ಆಗಿರೋ ಉದಾಹರಣೆಗಳು ಇದ್ದಾವೆ, ಉದಾಹರಣೆಗಳು ಇದ್ದಾವೆ, ಅವೇ ಬೇಕಾದಷ್ಟಿದೆ. ನಾವು ಈ ಪ್ರಭುತ್ವ ಪಾಲಿಸಿ ಸಂಬಂಧಪಟ್ಟಂಗೆ, ಸ್ಟೇಟ್ ಪಾಲಿಸಿ ಸಂಬಂಧಪಟ್ಟಂಗೆ ನಾವು ಉಪಯೋಗಿಸ್ತಾ ಇರೋ ಕ್ಯಾಟಗರಿ ಕಾಸ್ಟ್. ಅಂದರೆ ನಮ್ಮಲ್ಲಿ ಕರ್ನಾಟಕದ ಬಗ್ಗೆ ಮಾತಾಡ್ತಾ ಹೋದರೆ ಭಾಳ ಪ್ರಬಲವಾದಂಥ ಜಾತಿಗಳು ಯಾವುದು ಅಂತ ಹೇಳಿದರೆ ಒಕ್ಕಲಿಗ, ಲಿಂಗಾಯತ, ಬ್ರಾಹ್ಮಣ, ಕುರುಬರು ಹೀಗೆಲ್ಲ ಹೇಳ್ತಾರೆ.
ಲಿಂಗಾಯತ್, ಕುರುಬ.
ಅಂದರೆ ಒಟ್ಟಾರೆಯಾಗಿ ಒಂದು ಜಾತಿ ಇದು ಹಿಂದುಳಿದಿದೆ ಅಂತ ಮೊದಲು ಬಂದ ತೀರ್ಮಾನ, ಆ ನಂತರ ಬಂದ ಈ ಬೆಳವಣಿಗೆ ಅದು ಒಂದು ವೇಳೆ ಅದು ಸತ್ಯ ಆಗಿದ್ರೆ ಈ ನಂತರ ಬೆಳವಣಿಗೆ ಬರಬಾರ್ದಾಗಿತ್ತು. ಬಟ್ ಇಲ್ಲಿ ಏನು ತಮಾಷೆ ಇದೆ ನೋಡಿ, ಇಲ್ಲೇನಂತ ಹೇಳಿದ್ರೆ ಅಂದರೆ ಇವೆಲ್ಲ ಎಷ್ಟೆಷ್ಟು ಗೊಂದಲಗಳಿಗೆ ಕಾರಣ ಆಗ್ತಾ ಇದೆ ಅಂತ. ಮೊದಲು ರಿಸರ್ವೇಷನ್ ತಂದಾಗ ರಿಸರ್ವೇಷನನ್ನು ವಿರೋಧಿಸಿ ಕೆಲವರು ಏನು ಆರ್ಗ್ಯುಮೆಂಟ್ ಇಡ್ತಾರೆ ಅಂದರೆ, ಎಸ್ಪೆಷಲಿ ಮೇಲ್ಜಾತಿ ಅಂತ ಯಾರನ್ನು ಗುರುತಿಸ್ತಾರಲ್ಲ ಅವ್ರದ್ದು ಆರ್ಗ್ಯುಮೆಂಟ್ ಭಾಳ ಮುಖ್ಯವಾಗಿ ಏನಿತ್ತು ಅಂತ ಹೇಳಿದರೆ, ಇವರು ಕೆಳಜಾತಿಯವರಿಗೆ ತಾರತಮ್ಯ ಮಾಡ್ತಾ ಇದ್ದೀವಿ ಅನ್ನೋ ಕಾರಣಕ್ಕೋಸ್ಕರ ಅವ್ರು ಹಿಂದುಳಿದಿರೋದಲ್ಲ, ಅವ್ರು ಹಿಂದುಳಿದಿರೋದು ಅವ್ರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯ ದೊರೆಯದ ಕಾರಣಕ್ಕೋಸ್ಕರ, ಅವರಿಗೆ ಶಿಕ್ಷಣ ಬೇಕಾದಂಥ ಅನುಕೂಲಗಳು ಸಿಗದೇ ಇರೋದ್ರಿಂದ ಹಿಂದುಳಿದಾರೆ ಹೊರತು ಸರ್ಕಾರ ಅದನ್ನು ಸರಿ ಮಾಡಬೇಕೆ ಹೊರತು ಮೀಸಲಾತಿ ಕೊಡೋದ್ರಿಂದ ಅದೇನು ಪ್ರಯೋಜನ ಆಗಲ್ಲ ಇದು ತಾನೇ ಹೇಳ್ತಾ ಇದ್ದೀನಿ. ಅಂದರೆ ಇದ್ರಲ್ಲಿ ನಾನು ಹೇಳ್ತಾ ಇರೋದಕ್ಕೆ ನೀವು ತಪ್ಪರ್ಥ ಮಾಡ್ಕೊಳ್ಬಾರ್ದು. ಇದರಲ್ಲಿ ಮೀಸಲಾತಿ ಗೀಸಲಾತಿ ಇದ್ರ ಬಗ್ಗೆ ನಾನು ಮಾತೇ ಆಡ್ತಾ ಇಲ್ಲ. ನೀವು ಯಾವ ಆರ್ಗ್ಯುಮೆಂಟ್ ಇಡ್ತಾ ಇದ್ದೀರಲ್ಲ, ಯಾವ ಬೇಸಿಸ್ ಮೇಲೆ ಇಡ್ತಾ ಇದ್ದೀರಲ್ಲ, ಅದು ನಿಜವಾಗಲೂ ರ್ಯಾಷನಲ್ ಆದಂಥ ಸೈಂಟಿಫಿಕ್ ಆದಂಥ ಆರ್ಗ್ಯುಮೆಂಟ್ ಆದರೆ ಅದು ನಮಗೆಲ್ರಿಗೂ ಕನ್ವಿನ್ಸ್ ಮಾಡೋಕ್ಕೆ ಈಸಿ ಆಗುತ್ತೆ, ನಮಗದು ಗೊತ್ತಾಗುತ್ತೆ. ಆದರೆ ನಮ್ಮ ಅನುಭವನೇ ಬೇರೆ ಆಗುತ್ತೆ, ಅದರಲ್ಲಿ ಇರೋದೇ ಬೇರೆ ಅಂತಾದರೆ ನೀವು ಈ ಗೊಂದಲಗಳ ಪರಿಹಾರ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ಸುಮ್ಮನೆ ಮಾತಾಡ್ಕೊಂಡು ನಮಗೆ ಜಾತಿ ವಿನಾಶ ಜಾತಿ ವಿನಾಶ ಅಂತ ಮಾತಾಡ್ತಾ ಹೋಗ್ಬಿಡ್ತೀವಿ. ನನಗೆ ತುಂಬ ಸರಿ ತುಂಬ ಕಡೆ ಒಂದು ಉದಾಹರಣೆ ಕೊಟ್ಟಿದ್ದೀನಿ ನಾನು ಹುಡುಗರ ಹತ್ರ ಎಲ್ಲ ಮಾತಾಡುವಾಗ. ಅಂದರೆ ಒಂದು ಹಾಸ್ಟೆಲ್ ಇದೆ, ಹಾಸ್ಟೆಲ್ನಲ್ಲಿ ಬೇರೆ ಬೇರೆ ಜಾತಿ ಹುಡುಗರುಗಳು ಗಲಾಟೆ ಮಾಡ್ಕೊಳ್ತಾರೆ ಅಂತ ಇಟ್ಕೊಂಡು ಹೊಡೆದಾಡ್ಕೊಳ್ತಾರೆ. ಮಾರನೇ ದಿವಸ ಎಲ್ಲ ಬರುತ್ತೆ, ಇದು ಸುದ್ದಿ ಆಗುತ್ತೆ, ಎಲ್ಲ ಹೋಗಿ ಇದೆಲ್ಲ ಮಾಡಿಕೊಂಡು ಪೇಪರ್ನಲ್ಲಿ ಸುದ್ದಿ ಬಂದು ಇದೆಲ್ಲ ಬಂದರೆ ಇದು ಜಾತಿಯಿಂದಾಗಿ ಹೊಡೆದಾಡ್ಕೊಳ್ತಾ ಇರೋದು, ಜಾತಿ ನಾಶ ಆಗದ ಹೊರತು ನಮಗೆ ಈ ಥರದ ಹೊಡೆದಾಟ್ಕೊಂಡು ನಿಲ್ಲಲ್ಲ ಅಂತ ಮಾತಾಡ್ತಾರೆ. ಅದೇ ಥರದ ಹಾಸ್ಟೆಲ್ಗಳಲ್ಲಿ ಈಗೆಲ್ಲ ಸ್ವಲ್ಪ ಕಡಿಮೆ ಇದೆ, ಮುಂಚೆ ಎಲ್ಲ ಇರ್ತಿತ್ತು ನಮಗೆ, ನಾವೆಲ್ಲ ಓದ್ತಾ ಇದ್ದಾಗ. ಈ ಬೇರೆ ಬೇರೆ ಡಿಸ್ಟ್ರಿಕ್ಟಿಗೆ ಸೇರಿದ್ದ ಹುಡುಗರು ಹೊಡೆದಾಡ್ಕೊಳ್ತಾರೆ, ಆ ಡಿಸ್ಟ್ರಿಕ್ಟ್ನವರು ಈ ಡಿಸ್ಟ್ರಿಕ್ಟ್ನವರು. ಮೈಸೂರಿನಲ್ಲಿ ಎಸ್ಪೆಷಲಿ ಮಂಡ್ಯ, ಕೂರ್ಗು, ಮಂಡ್ಯ, ಹಾಸನು ಈ ಥರದ್ದೆಲ್ಲ ಹೊಡೆದಾಡ್ಕೊಳ್ಳೋದು ಭಾಳ ಇತ್ತು. ಹಾಗೆ ಹೊಡೆದಾಡ್ಕೊಂಡು ಯಾರು ಈ ಡಿಸ್ಟ್ರಿಕ್ಟ್ ಇರೋದ್ರಿಂದಲೇ ಹಿಂಗೆ ಹೊಡೆದಾಡ್ಕೊಂತಾರೆ, ಡಿಸ್ಟ್ರಿಕ್ಟ್ ತೆಗಿಬೇಕು ಅಂತ ಯಾರು ಹೇಳಲ್ಲ. ಅಂದರೆ ಅಲ್ಲಿ ಆ ಹೊಡೆದಾಟದಲ್ಲಿ ಡಿಸ್ಟ್ರಿಕ್ಟನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ, ಈ ಹೊಡೆದಾಟದಲ್ಲಿ ಮಾತ್ರ ಜಾತಿಯೇ ಹೊಡೆದಾಟ ಮಾಡ್ತಾ ಇದೆ. ಇವೆರಡು ಬೇರೆ ಬೇರೆ ರೀತಿಯಲ್ಲಿ ಯಾಕೆ ನೋಡೋಕ್ಕೆ ಸಾಧ್ಯ ನಾವು ನೋಡ್ತಾ ಇದ್ದೀವಿ? ಇದಕ್ಕೆ ಅರ್ಥ ಮಾಡ್ಕೊಳ್ಬೇಕು ನೀವು. ಕಾಸ್ಟ್ ಸಿಸ್ಟಮ್ ಕತೆ ಹುಟ್ಕೊಂಡಂತ ಯಾವ ಮೂಲದಿಂದ ಹುಟ್ಕೊಳ್ತು, ಅದು ಹೇಗೆ ನಮ್ಮ ತಲೆ ಒಳಗೆ ಕೂತಿದೆ ಅದು ಅರ್ಥ ಮಾಡ್ಕೊಳ್ದೇ ಇದ್ದರೆ ನಮಗೆ ನಿಜವಾಗ್ಲೂ ಜಾತಿ ಯಾವ ಪರಿಣಾಮವನ್ನು ಬೀರ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಸೊ ನಮಗೆ ಈಗ ಏನಾಗಿದೆ ಅಂತ ಹೇಳಿದರೆ, ಈ ರೀತಿಯ ಒಂದು ಇದನ್ನು ಅಕಾಡೆಮಿಕ್ ನೆರೇಟಿವ್ ಅನ್ನು ಹುಟ್ಟಾಕ್ಬಿಟ್ಟಿದ್ವಿ ಜಾತಿಗೆ. ಜಾತಿ is equal to ಅಂದರೆ ಬಿಗಿನಿಂಗ್ನಲ್ಲಿ ಅದನ್ನು ಮಾಡಿದ್ವಿ, ವರ್ಣದ ಜೊತೆ ಈಕ್ವೇಟ್ ಮಾಡಿದಾಗ ವರ್ಣ ಅಂದರೆ ಬಣ್ಣ. ಸೊ ಜಾತಿ ವರ್ಣದಿಂದ ಬಂದಿದ್ದು, ದೇರ್ಫೋರ್ ಜಾತಿ is equal to race. Easy equation. ಜಾತಿ ಮತ್ತು ರೇಸ್ ಒಂದೇ ಅದು. ಬಟ್ ನಿಮಗೆ ರೇಸ್ ಕತೆ ಗೊತ್ತಿದ್ದವರಿಗೆ ಜಾತಿಗೂ ಅದಕ್ಕೂ ಒಂದಕ್ಕೊಂದು ಸಂಬಂಧವೇ ಇಲ್ಲ. ಅದು ನಿಮ್ಗೆ ಎಷ್ಟು ಅಸಂಖ್ಯಾತ ಜಾತಿಗಳಿದ್ದಾವೆ ಅಂತ ಹೇಳಿದ್ರೆ ನಿಮಗೆ ನಮ್ಮಲ್ಲೇ ಸ್ಟೂಡೆಂಟು ಕುರುಬರು ಜಾತಿ ಬಗ್ಗೆ ಒಬ್ಬ ಸ್ಟೂಡೆಂಟ್ ಮಾಡ್ದ, ಅಲ್ಲೂ ಇದೇ ಕತೆ. ಕುರುಬರಲ್ಲಿ 24, 26 ಜಾತಿ ಇದೆ. ಮತ್ತು ಈಡಿಗರ ಜಾತಿ ಬಗ್ಗೆ ಮತ್ತೊಬ್ಬರು ಸ್ಟೂಡೆಂಟ್ ಮಾಡಿದ್ರು, ಅಲ್ಲೂ ಇದೆ. ಲಿಂಗಾಯತರ ಬಗ್ಗೆ ಆಗಿದೆ. ಸೊ ನೀವು ಬೇರೆ ಬೇರೆ ಜಾತಿಗಳ ಬಗ್ಗೆ ಮಾಡ್ತಾ ಹೋದರೆ ಈಗ ಈಡಿಗರಲ್ಲಿ ಎಲ್ಲ ಸೇರಿಕೊಂಡು ಈಡಿಗರು ಸಭೆ ಅಂತ ಕರೆದು ಅಲ್ಲಿ ಅದರೊಳಗಡೆ ಯಾರ್ಯಾರು ಈಡಿಗರು ಅಂತ ಇವತ್ತಿಗೂ ಇಂಟರ್ಪ್ರಿಟೇಷನ್ ಕೊಡೋಕ್ಕೆ ಸಾಧ್ಯ ಇಲ್ಲ. ಒಂದೇ ಒಂದು ರಫ್ ಇಂಟರ್ಪ್ರಿಟೇಷನ್ ಏನಪ್ಪ ಅಂತ ಹೇಳಿದ್ರೆ ಟಾಡಿ ಇಳಿಸೋರು ಯಾರು ವೃತ್ತಿ ಮಾಡ್ತಾರೆ ಎಲ್ಲ ಈಡಿಗರು ಅಂತ.
ಬರೇ ಬರೇ ಈಡಿಗ ಅಲ್ಲ, ಆರ್ಯ ಈಡಿಗ.
ಆರ್ಯ ಈಡಿಗ ಸಂಘ. ಅದರಲ್ಲಿ ತುಂಬ ಜನ ಜಾತಿಗಳು ಸೇರಿದ್ರು, ಅವ್ರಿಗೂ ಟಾಡಿ ಇಳಿಸೋದಕ್ಕೂ ವೃತ್ತಿಗೂ ಸಂಬಂಧವೇ ಇಲ್ಲ, ಅವರು ಈಡಿಗರಾಗಿದ್ದಾರೆ.
ಮತ್ತು ಮಾತೃಭಾಷೆ ಆಯಾಮ ಬೇರೆ ಇದೆ.
ಮಾತೃಭಾಷೆ ಅದರೊಂದು ಪ್ರಾದೇಶಿಕತೆ ಬೇರೆ ಇದೆ. ಮಾತೃಭಾಷೆ ಈಗ ಉದಾಹರಣೆಗೆ ಈಗ ಬ್ರಾಹ್ಮಣರ ಬಗ್ಗೆ ಮಾತಾಡುವಾಗ ಹವ್ಯಕರು ಮತ್ತು ಇವರು ಯಾರು ಸಂಕೇತಿಗಳು, ಅವ್ರ ಭಾಷೆ ಆಧಾರದ ಮೇಲೆ ಡಿವಿಷನ್ ಮಾಡೋದು, ಭಾಷೆಯ ಆಧಾರದ ಮೇಲೆ ಎರಡು ಗುಂಪುಗಳ ಮಾಡಿರ್ತಾರೆ. ಸೊ ಈಗ ಏನೇನೆಲ್ಲ ಬಂದಿದೆ, ಅವ್ರಿಗೆ ಏನೇನು ಕಾಣಿಸಿದೆ ಅದನ್ನೆಲ್ಲ ಆ ಥರದ ಇಂಟರ್ಪ್ರಿಟೇಷನ್ ಮಾಡಿದ್ದಾರೆ. ಬಟ್ ನಮಗೆ ರೆಕಾರ್ಡ್ ಆಗಬೇಕಾದ್ರೆ ನಮ್ಮಲ್ಲಿ ಹೇಗೆ ನಾವು ಬದುಕ್ತಾ ಇದ್ದೀವಿ, ನಮ್ಮಲ್ಲಿ ಹೇಗೆ ನಮ್ಮ ಅನುಭವಕ್ಕೆ ಬರ್ತಾ ಇದ್ದೀವಿ, ಆ ರೀತಿ ರೆಕಾರ್ಡ್ಗಳು ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ. ಅದು ನಮಗೆ ಸಿಗ್ತಾನೂ ಇಲ್ಲ. ಹಾಗಾಗಿ ನಮಗೆ ಎಲ್ಲೋ ಒಂದು ರೀತಿಯಲ್ಲಿ ಇದು ವಾಸ್ತವವನ್ನು ಪ್ರತಿಬಿಂಬಿಸ್ತಾ ಇಲ್ಲ ಅಂತ ನಮ್ಗೆ ಅನ್ನಿಸ್ತಾ ಇದೆ. But at the same time ಹೇಗಿದು ಆಗ್ತಾ ಇದೆ ಅಂತ ಹೇಳೋಕೆ ಅಂತ ಪರಿಸ್ಥಿತಿಯಲ್ಲೂ ನಾವಿಲ್ಲ. Because alternative narrative ಕಟ್ಟೋದಕ್ಕೆ ಆಲ್ಟರ್ನೇಟಿವ್ ಆದಂಥ ನಮಗೆ ಅಂಕಿಅಂಶಗಳ ಬೆಂಬಲವೂ ಬೇಕಾಗುತ್ತೆ. ಇಲ್ಲದೆ ಆದಂತ ನಮಗೆ ಸಾಧ್ಯ ಆಗೋಲ್ಲ. ಇಷ್ಟು ಹೇಳಿ ಸದ್ಯಕ್ಕೆ ಇಲ್ಲಿ ನಾನು ನಿಲ್ಲಿಸ್ತೀನಿ, ಮುಂದೆ ಚರ್ಚೆ ಮಾಡ್ತೀನಿ.